ಈ ಆಸ್ಟ್ರೇಲಿಯಾದ ಪುಟಾಣಿ ಜಸ್ಪ್ರೀತ್ ಬೂಮ್ರಾರ ಬೌಲಿಂಗ್ ಸ್ಟೈಲ್ ಅನ್ನ ಎಷ್ಟು ಚೆನ್ನಾಗಿ ಇಮಿಟೇಟ್ ಮಾಡ್ತಾನೆ ನೋಡಿ. ಇದಕ್ಕೆ ಜಸ್ಪ್ರೀತ್ ಬುಮ್ರಾ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಭಾರತದ ಮಧ್ಯಮ ವೇಗಿ ಜಸ್ಪ್ರೀತ್ ಬೂಮ್ರಾ ಅವರ ಬೌಲಿಂಗ್ ಸ್ಟೈಲ್ ಅನ್ನ ಅನುಸರಿಸಿದ ಆಸ್ಟ್ರೇಲಿಯಾದ ಹುಡುಗನೊಬ್ಬನ ವಿಡಿಯೋ ವೈರಲ್ ಆಗಿದೆ. ಅದಕ್ಕೆ ಬೂಮ್ರಾ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರೀಸೆಂಟ್ ಆಗಷ್ಟೇ ಮುಕ್ತಾಯಗೊಂಡ ಆಸ್ಟ್ರೇಲಿಯಾ ಭಾರತ ನಡುವಣ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೆಸ್ಟ್ ಸರಣಿಯಲ್ಲಿ ಬೂಮ್ರಾ ಒಟ್ಟು ಇಪ್ಪತ್ತೊಂದು ವಿಕೆಟ್ಗಳೊಂದಿಗೆ ಮಿಂಚಿದ್ರು. ಎಪ್ಪತ್ತೊಂದು ವರ್ಷಗಳ ನಂತರ ಆಸ್ಟ್ರೇಲಿಯಾ ನೆಲದಲ್ಲಿ ಟೆಸ್ಟ್ ಸರಣಿ ಭಾರತದ ವಶವಾಗಿತ್ತು. ಅಂದಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿದ್ದ ಟ್ವಿಟರ್ ವಿಡಿಯೋವನ್ನ ಮೈಕಲ್ ಕರ್ಟಿನ್ ಅನ್ನೋರು ಪೋಸ್ಟ್ ಮಾಡಿದ್ರು. ಆಸಸ್ ಮುಂದಿನ ಪೀಳಿಗೆಯ ಕ್ರಿಕೆಟ್ಗೆ ಈತ ಪ್ರೇರಣೆ ಅನ್ನೋ ಒಂದು ಸಾಲನ್ನ ಕೂಡ ವಿಡಿಯೋದೊಂದಿಗೆ ಸೇರಿಸಿ ಬರೆದಿದ್ರು. ಬೂಮ್ರಾ ಕೂಡ ವಿಡಿಯೋವನ್ನ ಗಮನಿಸಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಜೊತೆಗೆ ಟ್ವಿಟರ್ನಲ್ಲಿ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಪುಟಾಣಿ ವಿಡಿಯೋವನ್ನ ರೀಟ್ವೀಟ್ ಮಾಡಿರೋ ಬೂಮ್ರಾ, ಈ ಹುಡುಗ ಮುದ್ದಾಗಿದ್ದಾನೆ, ಇವನಿಗೆ ನನ್ನದೊಂದು ಹಾರೈಕೆ ಇದೆ ಅಂತ ಜಸ್ಪ್ರೀತ್ ಬುಮ್ರಾ ಕೂಡ ಬರ್ಕೊಂಡಿದ್ದಾರೆ.